ಹಾಯ್ ಸ್ನೇಹಿತರೆ, ಇವತ್ತಿನ ಮಾತು ಪ್ರೀತಿಯ ಮಾತು. ಯಾರು ನಿಮ್ಮನ್ನು ತುಂಬ ಪ್ರೀತಿಸುತ್ತಾರೆ ಅವರ ಬಗ್ಗೆ. ಅವರು ನಿಮ್ಮನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಾರೆ. ಪ್ರೀತಿ ಎರಡು ಹೃದಯಗಳನ್ನು ಕೂಡಿಸುತ್ತದೆ, ಆದರೆ ನಂಬಿಕೆ ಆ ಹೃದಯಗಳು ದೂರವಾಗದ ಹಾಗೆ ನೋಡಿಕೊಳ್ಳುತ್ತದೆ. ನಿಮ್ಮನ್ನು ಪ್ರೀತಿಸುವವರು ನಿಮ್ಮನ್ನು ಭೇಟಿಯಾಗಲು ಬರಬೇಕಾದರೆ ನಿಮಗಿಂತ ಮೊದಲು ಅವರೇ ಬಂದಿರುತ್ತಾರೆ. ಯಾಕೆಂದರೆ ಅವರಿಗೆ ಎಲ್ಲಕ್ಕಿಂತ ಮುಖ್ಯವಾಗಿ ನೀವೇ ಆಗಿರುತ್ತೀರಿ, ಬೇರೆ ಯಾರೂ ಅಲ್ಲ. ಇಂತಹ ವ್ಯಕ್ತಿಗಳನ್ನು ಯಾವುದೇ ಕಾರಣಕ್ಕೂ ಕಳೆದುಕೊಳ್ಳಬೇಡಿ. ನಿಮ್ಮ ಕಾರಣವಾಗಿ ಅವರು ರಿಸ್ಕ್ ತೆಗೆದುಕೊಳ್ಳುವುದಕ್ಕೂ ರೆಡಿ ಆಗಿರುತ್ತಾರೆ. ಅವರು ಪ್ರಾಣವನ್ನು ಲೆಕ್ಕಿಸದೆ ನಿಮಗಾಗಿ ಅವರು ಎಂಥ ದೊಡ್ಡ ಸಮಸ್ಯೆಯನ್ನು ಬೇಕಾದರೂ ಎದುರಿಸುತ್ತಾರೆ. ನೀವು ಪರೀಕ್ಷಿಸಿ ನೋಡಿ, ನಿಮ್ಮನ್ನು ನಿಮಗಿಂತ ಹೆಚ್ಚಾಗಿ ಪ್ರೀತಿಸುವವರು ಅವರ ಜೀವನದ ಬಗ್ಗೆ ಯೋಚಿಸುವುದೇ ಇಲ್ಲ. ನಿಮ್ಮ ಯಾವುದೇ ಸಮಸ್ಯೆಗೆ ಅವರನ್ನು ಒಂದು ಸಲ ಕರೆದು ನೋಡಿ. ಅವರ ಜೀವನ ಮತ್ತು ಜೀವನ ಲೆಕ್ಕಿಸದೆ ಬಂದು ನಿಮ್ಮ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಲು ಪ್ರಯತ್ನಿಸುತ್ತಾರೆ. ಅವರು ಅದೆಂಥ ದೊಡ್ಡ ರಿಸ್ಕ್ ಇದ್ದರೂ ಸ್ವಲ್ಪ ಕೂಡ ಯೋಚನೆ ಮಾಡದೆ ತಕ್ಷಣ ನಿಮ್ಮ ಜೊತೆ ಬರುವವರನ್ನು ಯಾವುದೇ ಕಾರಣಕ್ಕೂ ಕಳೆದುಕೊಳ್ಳಬೇಡಿ. ಒಂದು ವೇಳೆ ನೀವು ಕರೆದಾಗ ಅವರು ಯೋಚನೆ ಮಾಡಲು ಪ್ರಾರಂಭಿಸಿದರೆ ಖಂಡಿತ ಅವರು ನಿಮ್ಮನ್ನು ಪ್ರೀತಿಸಲು ಸಾಧ್ಯವಿಲ್ಲ ಎಂಬುದನ್ನು ನೀವು ತಿಳಿದುಬಿಡಿ. ಅದೆಷ್ಟೇ ಜಗಳ ಮಾಡಿದರೂ ಅದೆಲ್ಲವನ್ನು ಮರೆತು ಮತ್ತೆ ಒಂದಾಗಿ ಮಾತನಾಡುತ್ತಾರಲ್ಲ, ಅದು ನಿಜವಾದ ಪ್ರೀತಿ, ಅದು ನಿಜವಾದ ಕಾಳಜಿ, ನಿಜವಾದ ನಂಬಿಕೆ ಮತ್ತು ಆತ್ಮವಿಶ್ವಾಸ. ಇಷ್ಟಪಟ್ಟವರನ್ನು ಪಡೆಯೋದಕ್ಕೆ ಪುಣ್ಯ ಮಾಡಿರಬೇಕು. ಯಾಕೆಂದರೆ ಅವರ ಪ್ರೀತಿ ಹೆತ್ತ ತಂದೆ ತಾಯಿಯ ಪ್ರೀತಿ ಅಷ್ಟೇ ಪವಿತ್ರವಾಗಿರುತ್ತದೆ. ಯೋಗ್ಯ ವ್ಯಕ್ತಿಗಳ ಸಂಬಂಧಕ್ಕೆ ನಮ್ಮ ಪ್ರತಿಷ್ಠೆ ಬಲಿಯಾದರೂ ಚಿಂತಿಸಬೇಕಿಲ್ಲ. ಆದರೆ ಪ್ರತಿಷ್ಠೆಗಾಗಿ ಯೋಗ್ಯ ವ್ಯಕ್ತಿಗಳನ್ನು ಎಂದಿಗೂ ಕಳೆದುಕೊಳ್ಳಬಾರದು. ಜೀವನ ಪ್ರೀತಿಯ ಮೇಲೆ ನಿಲ್ಲಬೇಕೇ ಹೊರತು ಅವಶ್ಯಕತೆ ಮತ್ತು ನಿರೀಕ್ಷೆಗಳ ಮೇಲೆ ಅಲ್ಲ. ಯಾಕೆಂದರೆ ಅತಿಯಾದ ನಿರೀಕ್ಷೆಗಳು ಅತಿಯಾದ ನೋವನ್ನುಂಟು ಮಾಡುತ್ತವೆ. ಪ್ರಶಾಂತ ಸ್ಥಿತಿಯನ್ನು ಹೊಂದಲು ಭೂಮಿಯನ್ನು ಸುತ್ತುವ ಅಗತ್ಯವಿಲ್ಲ. ಅದು ನಿನ್ನಲ್ಲೇ ಇದೆ, ಸಿಗಲ್ಲ ಅಂತ ಗೊತ್ತಿದ್ದರೂ ನಾವು ಅದನ್ನೇ ಅವರನ್ನೇ ಇಷ್ಟಪಡುತ್ತೀವಿ. ಯಾಕೆಂದರೆ ಸಿಗುವ 100 ವಸ್ತುಗಳಿಗಿಂತ ಸಿಗದೇ ಇರುವ ಒಂದು ವಸ್ತು ಅಥವಾ ಒಂದು ವ್ಯಕ್ತಿ ಮಾತ್ರ ನಮ್ಮ ಮನಸ್ಸು ಗೆದ್ದಿರುತ್ತಾರೆ.
ಅಂತಹ ಮನಸ್ಸು ಗೆದ್ದಿದ್ದ ವ್ಯಕ್ತಿಗಳು ಯಾವುದೇ ಕಾರಣಕ್ಕೂ ಬಿಟ್ಟಿರುವುದಕ್ಕೆ ಸಾಧ್ಯವೇ ಇಲ್ಲ. ನೀವು ಪ್ರೀತಿಸುವವರ ಹೃದಯ ಕಲ್ಲು ಅಂತ ಗೊತ್ತಾದ ಮೇಲೆ ಯಾವತ್ತೂ ಅವರಿಂದ ದೂರ ಆಗಬೇಡಿ. ಯಾಕೆಂದರೆ ಕಲ್ಲಿನಲ್ಲಿ ಬರೆದ ಅಕ್ಷರ ಯಾವತ್ತೂ ಅಳಿಸುವುದಿಲ್ಲ. ಇತರರ ನಂಬಿಕೆ ಮತ್ತು ಭಾವನೆಗಳೊಂದಿಗೆ ಎಂದಿಗೂ ಆಟ ಆಡಬೇಡಿ. ಆಟದಲ್ಲಿ ನೀವು ಗೆಲ್ಲಬಹುದು, ಆದರೆ ಆ ವ್ಯಕ್ತಿಯನ್ನು ಶಾಶ್ವತವಾಗಿ ಕಳೆದುಕೊಂಡು ಬಿಡುತ್ತೀರಿ. ಮುಖದಲ್ಲಿ ನಗುವಿರಲಿ, ಮನಸ್ಸಿನಲ್ಲಿ ನೆನಪಿರಲಿ, ಹೃದಯದಲ್ಲಿ ನಿಷ್ಕಲ್ಮಶ ಪ್ರೀತಿ ಇರಲಿ. ಕೊನೆಯವರೆಗೂ ನಂಬಿಕೆ ಇರುವಂಥ ಪ್ರೀತಿ ನಿಮ್ಮದಾಗಿರಲಿ. ಸ್ನೇಹಿತರೆ, ನಿಮಗೆ ನನ್ನ ಚಾನಲ್ ಇಷ್ಟವಾಗಿದ್ದರೆ ಒಂದು ಲೈಕ್, ಕಾಮೆಂಟ್ ಮಾಡಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು ಸ್ನೇಹಿತರೆ.